ಅಂದರೆ ಕ್ಲ್ಯಾಪ್ ಥೆರಪಿ ಅಂತಂದರೆ ಚಪ್ಪಾಳೆ, ಚಪ್ಪಾಳೆನ ಹೊಡೆಯೋದ್ರ ಮುಖಾಂತರ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳೋದು ಅಂತ. ನೀವು ಸಾಮಾನ್ಯವಾಗಿ ಕೆಲವು ಪಾರ್ಕ್ಗಳಲ್ಲಿ ಹೋದಾಗ ಕೆಲವು ಜನ ಮಾಡ್ತಾ ಇರ್ತಾರೆ, ಚಪ್ಪಾಳೆ ಹೊಡಿತಾ ಇರ್ತಾರೆ, ಒಂದು ಐವತ್ತು ಕೌಂಟು ಅಥವಾ ನೂರು ಕೌಂಟ್ಸ್ಗಳು.
ಚಪ್ಪಾಳೆ ಹೊಡಿತಾ ಇರ್ತಾರೆ. ಹ್ಞೂ ಹಿಂಗೆ ಹೊಡಿತಾರೆ, ಹಿಂಗೆ ಹೊಡಿತಾರೆ, ಹಿಂದೆ ಹಿಂದೆ ಹೊಡಿತಾರೆ, ಹಿಂಗೆ ಮಾಡ್ಕೊಂಡು ತಿರುಗ್ತಾ ಇರ್ತಾರೆ, ಹಿಂಗೆ ಮಾಡ್ಕೊಂಡು.
ಹಾಂ ಹೌದು, ಸುಮಾರು ಬೇರೆ ಬೇರೆ ಥರದ್ದು. ಹೃದಯ ಚೆನ್ನಾಗಿರುತ್ತೆ. ಏಕೆಂದರೆ ನೀವು ಕ್ಲ್ಯಾಪ್ ಮಾಡ್ತಿರಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ
ಬ ನೀವು ನೋಡಿರ್ಬೋದು, ಕೈ ಬಿಸಿ ಆಗ್ತಾ ಬರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ.
ಹೌದು ಹೌದು.
ಸರ್ಕ್ಯುಲೇಷನ್ ಚೆನ್ನಾಗಾದರೆ ನಿಮ್ಮ ಹೃದಯ ಚೆನ್ನಾಗಿರುತ್ತೆ. ಎಲ್ಲಿ ಅವಕಾಶ ಇದೆ ಕ್ಲ್ಯಾಪ್ ಮಾಡೋಕ್ಕೆ ನಾನು ಮಾಡ್ತೀನಿ. ಏಕೆಂದರೆ ಒಂದಷ್ಟು ಎನರ್ಜಿ ಬರ್ನ್ ಆಗುತ್ತೆ, ಕ್ಯಾಲರೀಸ್. ತುಂಬ ನಿಮಗೆ ಸ್ಟ್ರೆಸ್ ಆಗಿದೆ ಅನ್ನಿ, ಕ್ಲ್ಯಾಪ್ ಮಾಡಿ ಕೂಲ್ ಡೌನ್ ಆಗ್ತೀರಾ. ಕಾರಣ ಏನಂದರೆ ಕಾರ್ಟಿಸಾಲ್ನ ಡೌನ್ ಮಾಡುತ್ತೆ. ನಮ್ಮ ಬೇರೆ ಹಾರ್ಮೋನ್ಸ್ಗಳಿದೆ, ಆ ಗುಡ್ ಹಾರ್ಮೋನ್ಸ್ಗಳು, ಈ ಡೋಪಮೈನು, ಸೆರೋಟೋನಿನು, ಈ ಹಾರ್ಮೋನ್ಸ್ನ ಎಲಿವೇಟ್ ಮಾಡ್ತಾ ಬರುತ್ತೆ. ಸೊಂಟ ನೋವು, ಬೆನ್ನು ನೋವು ಇದೆಲ್ಲ ಇದೆಲ್ಲ ಕ್ಲ್ಯಾಪ್ ಮಾಡ್ತಾ ಬಂದರೆ ಇದೆಲ್ಲ ಅದಕ್ಕದೇ ಕಮ್ಮಿ ಆಗ್ತಾ ಬರುತ್ತೆ ಅಂತ ಸುಮಾರು ರಿಸರ್ಚ್ ನಡೆಸಿದ್ದಾರೆ ಇದ್ರ ಮೇಲೆ. ಬೆರಳುಗಳನ್ನು ಸ್ವಲ್ಪ ಸೈಂಟಿಫಿಕ್ ಆಗಿ ಕ್ಲ್ಯಾಪ್ ಮಾಡಬೇಕು. ಸುಮ್ಮನೆ ಹೀ ಹೀಗೆ ಹೀಗೆ ಮಾಡಿದ್ರೆ ಆಗಲ್ಲ ಅದು. ಸುಮ್ಮನೆ ಬೇಕು ಅಂತ ಕೆಲವರು ಹಿಂಗೆ, ಕೆಲವರು ಹಿಂಗೆ ಹಿಂಗೆ ಮಾಡ್ತಾ ಇರ್ತಾರೆ, ಕೆಲವು ಕೀ ಬಂಚ್ಗೆ.